ಧನುರಾಶಿಯವರು ಆ ಸ್ವಲ್ಪ ಅವ್ರ ಬಗ್ಗೆ ಮಾಹಿತಿಯನ್ನು ಕೊಡ್ಬೇಕಲ್ವಾ ನಾವು. ಈ ಧನುರಾಶಿಯವರು ಅಂದ ತಕ್ಷಣ ಯಾವತ್ತಿಗೂ ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಈ ದಾನ ಧರ್ಮ ಮಾಡುವಂಥದ್ರಲ್ಲಿ, ಪರೋಪಕಾರ ಪರಸಹಾಯ ಮಾಡ್ತಕ್ಕಂಥದ್ರಲ್ಲಿ ವಿಶಾಲವಾಗಿರ್ತಕ್ಕಂಥ ಮನಸ್ಸುಳ್ಳವರು ಸದಾ ಮುಂಚೂಣಿಯಲ್ಲಿರ್ತಾರೆ ದಾನ ಧರ್ಮ ಮಾಡೋದ್ರಲ್ಲಿ. ನಿಮಗಿಲ್ಲ ಅಂತಂದ್ರೂ ಕೂಡ ಬೇರೆಯವರಿಗೆ ಸಹಾಯ ಮಾಡುವಂತ ಗುಣ ಇದೆಯಲ್ಲ, ಅದು ನಿಜವಾಗಿಯೂ ಮೆಚ್ಚುವಂತಹ ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು. ಇನ್ನು ಎಲ್ಲರ ಪ್ರೀತಿಗಳನ್ನ ಗಳಿಸ್ತಕ್ಕಂಥದ್ದು, ಯಾವಾಗ್ಲೂ ನೀವು ತಿರುಗಾಟ ಮಾಡುವಂಥದ್ದು, ಯಾವುದೋ ಪ್ರೇಕ್ಷಣೀಯ ಸ್ಥಳ ನೋಡೋದು, ಪ್ರವಾಸ ಮಾಡ್ತಕ್ಕಂಥದ್ದು, ಈ ಪ್ರವಾಸ ಅನ್ನುವಂಥದ್ರಲ್ಲಿ ಬಹಳಷ್ಟು ಆಸಕ್ತಿಯನ್ನು ಉಳ್ಳಂತವರಾಗಿರ್ತಕ್ಕಂಥದ್ದು ಧನುರಾಶಿಯವರು. ಇನ್ನು ಮನಸ್ಸಿನಲ್ಲಿ ಒಂದು ಗಟ್ಟಿತನ ಅನ್ನುವಂಥದ್ದಿರುತ್ತೆ. ಈ ದಾ ಈ ಧರ್ಮಗಳಲ್ಲಿ, ಈ ನ್ಯಾಯಗಳಲ್ಲಿ ಆ, ಬಹಳಷ್ಟು ಆ, ದಯೆಯನ್ನ ಹೊಂದಿರತಕ್ಕಂಥದ್ದು, ನ್ಯಾಯಕ್ಕೆ ತಲೆಬಾಗುವಂಥದ್ದು, ಸತ್ಯಕ್ಕೆ ಆ ಸುಳ್ಳು ಹೇಳಬೇಕು ಅಂತಂದ್ರೆ ಮನಸ್ಸು ಒಪ್ಪೋದಿಲ್ಲ. ಆ ಯಾಕಂದ್ರೆ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಏನು ಕೆಲಸ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ ಧನುರಾಶಿಯವರು. ಹಾಗಾಗಿ ಸತ್ಯಕ್ಕೆ ಹೆಚ್ಚಿನ ಒಂದು ಪ್ರಾಧಾನ್ಯತೆ ಕೊಡ್ತಕ್ಕಂತಹ ವ್ಯಕ್ತಿಗಳು, ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು. ಅನೇಕ ವಿಧ ವಿಧವಾದ ಧರ್ಮ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು, ಈ ಈ ದಾನ ಧರ್ಮ ಮಾಡುವಂಥದ್ದು ಅಥವಾ ಪರೋಪಕಾರ ಪರಸಹಾಯ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಿಜವಾಗಿಯೂ ಬೇರೆಯವರಿಗೆ ಹೇಳ್ಕೊಂಡು ಮಾಡುವಂಥದ್ದಲ್ಲ, ಮನಸ್ಸಿನಲ್ಲಿ ಇಟ್ಕೊಂಡು ಮಾಡ್ತಕ್ಕಂಥದ್ರಲ್ಲಿ ನಿಸ್ಸೀಮರು ಧನುರಾಶಿಯವರು. ಇನ್ನು ಯಾವಾಗ್ಲೂ ಈ ಸ್ವತಂತ್ರವಾಗಿರ್ಲಿಕ್ಕೆ ಇಷ್ಟಪಡ್ತಕ್ಕಂಥದ್ದು, ಬೇರೆಯವರ ಅಧೀನದಲ್ಲಿರೋದಕ್ಕೆ ಇಷ್ಟಪಡೋದಿಲ್ಲ. ಯಾರು ಏನಾದ್ರೂ ಅಂದ್ಬಿಟ್ರು ಅಂತಂದ್ರೆ ಅದನ್ನ ಸಹಿಸ್ಕೊಳಕ್ಕಾಗಲ್ಲ. ಮಾನ ಮರ್ಯಾದೆಗೆ ಜಾಸ್ತಿ ಒತ್ತನ್ನ ಕೊಡ್ತಕ್ಕಂಥವ್ರು ಧನುರಾಶಿಯವರು. ಆ, ಅಂದ್ ಬಹಳ ಸೂಕ್ಷ್ಮ ಅವರು, ಸೂಕ್ಷ್ಮವಾದಂತ ಸ್ವಭಾವ. ಯಾರ ಏನಾದ್ರೂ ಅಂದ್ಬಿಟ್ರೆ ಮನಸ್ಸಿಗೆ ಪರಿಣಾಮವನ್ನ ಮಾಡ್ಕೊಳ್ತಕ್ಕಂಥದ್ದು. ಏನಾದ್ರೂ ತಪ್ಪು ಮಾಡಿದ್ರೆ ಛೇ ನಾನು ಈ ತರ ತಪ್ಪು ಮಾಡಿದ್ನಲ್ಲ ಅಂತ ಹೇಳಿ ಪಶ್ಚಾತ್ತಾಪ ಮಾಡ್ಕೊಳ್ತಕ್ಕಂತಹ ಒಂದು ಗುಣ ಧನುರಾಶಿಯವರಲ್ಲಿರ್ತಕ್ಕಂಥದ್ದು. ಒಳ್ಳೆಯ ನಡತೆ, ಯಾರನ್ನೂ ಆ, ಕಡೆಗಣಿಸ್ತಕ್ಕಂತಹ ವಿಚಾರಗಳಿರೋದಿಲ್ಲ, ಎಲ್ಲರನ್ನೂ ಇಷ್ಟಪಡ್ತಕ್ಕಂಥದ್ದು, ಎಲ್ಲರನ್ನೂ ಗೌರವಿಸಿ ಜೀವನ ಮಾಡ್ತಕ್ಕಂತಹ ವ್ಯಕ್ತಿಗಳಾಗಿರೋದ್ರಿಂದ ಆ ಸ್ವಲ್ಪ ಏನ್ ಮಾಡ್ತಾರೆ, ಯಾವಾಗ್ಲೂ ಈ ಜನ.